ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಈಗ ಶಿಂಶುಮಾರ ರೂಪಿ ಭಗವಂತನ ಬಗ್ಗೆ ಸ್ವಲ್ಪ ತಿಳಿಯೋಣ. ಈಗಿನ ಕಾಲದಲ್ಲಿ ನಾವು ತಿನ್ನುವ ಆಹಾರವಾಗಲಿ, ಉಸಿರಾಡುವ ಗಾಳಿಯಾಗಲಿ ಎಲ್ಲವೂ ವಿಷಮಯವಾಗಿರುತ್ತದೆ. ಇದರಿಂದ ಮನುಷ್ಯರು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಹೀಗಿರುವಾಗ ನಾವು ಆರೋಗ್ಯದಿಂದಿರಬೇಕಾದರೆ ಹಾಗೂ ಯಾವುದೇ ವಿಷಜಂತುಗಳ ಭಯದಿಂದ ಪಾರಾಗಬೇಕಾದರೆ ಹಾಗೂ ಎಲ್ಲ ಗ್ರಹಗಳ ಪೀಡಾ ಪರಿಹಾರಕ್ಕಾಗಿ ನಾವು ಅವಶ್ಯವಾಗಿ ಪ್ರತಿನಿತ್ಯ ಶಿಂಶುಮಾರ ರೂಪಿ ಭಗವಂತನನ್ನು ಸ್ಮರಿಸಬೇಕು. ಜ್ಯೋತಿರ್ಮಂಡಲದ ಆಧಾರ ಶಿಂಶುಮಾರ ರೂಪಿ ಭಗವಂತ. ಇವನು ಕಾಲ ನಿಯಾಮಕನಾಗಿದ್ದಾನೆ. ನಾವು ಪ್ರತಿನಿತ್ಯ ತ್ರಿಕಾಲ ಸಂಧ್ಯಾಕಾಲಗಳಲ್ಲಿ, ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ಸಾಯಂಕಾಲಗಳಲ್ಲಿ ಶಿಂಶುಮಾರ ಭಗವಂತನ ಸ್ತೋತ್ರವನ್ನು ಮಾಡಬೇಕು. ಇದರಿಂದ ನಾವು ತ್ರಿಕಾಲದಲ್ಲಿ ಮಾಡಿದ ನಮ್ಮ ಪಾಪಗಳೆಲ್ಲವೂ ಪರಿಹಾರವಾಗುತ್ತವೆ. ಶಿಂಶುಮಾರ ರೂಪಿ ಭಗವಂತನು ಅಷ್ಟವಸುಗಳಲ್ಲಿ ಒಬ್ಬರಾದ ದೋಷ ಎಂಬ ವಸುವಿನ ಹೆಂಡತಿಯಾದ ಶರ್ವರಿ ಎಂಬ ಪತ್ನಿಯಲ್ಲಿ ಅವತಾರ ಮಾಡಿದ್ದಾನೆ. ಈ ಶಿಂಶುಮಾರನು ಕುಂಡಲಾಕೃತಿಯ ಚೇಳಿನ ಆಕಾರದಲ್ಲಿ ಇದ್ದಾನೆ. ಮೇಲಿನ ಅರ್ಧ ಭಾಗ ಪುರುಷನ ದೇಹ ಹಾಗೂ ಕೆಳಗಿನ ಅರ್ಧ ಭಾಗ ಚೇಳಿನ ಆಕಾರದಲ್ಲಿ ಇದ್ದಾನೆ. ಇವನ ಬಾಲವು ಮೇಲಿನ ಭಾಗದಲ್ಲಿದ್ದು ಮುಖ ಕೆಳಗಡೆ ಇದೆ. ಶಿಂಶುಮಾರ ರೂಪಿ ಭಗವಂತನ ದೇಹದಲ್ಲಿ ಎಲ್ಲ ಗ್ರಹಗಳು, ನಕ್ಷತ್ರಗಳು ಆಧರಿಸಿಕೊಂಡಿವೆ. ಧ್ರುವನು ಭಗವಂತನ ಬಾಲವನ್ನು ಆಶ್ರಯಿಸಿಕೊಂಡಿದ್ದಾನೆ. ಇಂಥ ಶಿಂಶುಮಾರ ಭಗವಂತನನ್ನು ನಾವು ಎಲ್ಲ ದೇವತೆಗಳ, ನಕ್ಷತ್ರಗಳ, ಗ್ರಹಗಳ ಆಧಾರನಾದ ಸಮಸ್ತ ಜ್ಯೋತಿರ್ಮಂಡಲವನ್ನು ಧಾರಣೆ ಮಾಡಿರುವ ಜ್ಞಾನಾನಂದ ಸ್ವರೂಪನಾದ ಮೋಕ್ಷ ಸುಖಕ್ಕೆ ಪ್ರತಿಬಂಧಕವಾಗಿರುವ ದೋಷಗಳನ್ನು ಪರಿಹಾರ ಮಾಡುವ ಭಗವಂತ ಎಂದು ಪ್ರತಿನಿತ್ಯ ತ್ರಿಕಾಲಗಳಲ್ಲಿ ಸ್ಮರಣೆ ಮಾಡಬೇಕು. ಪ್ರತಿದಿನ ಶಿಂಶುಮಾರ ರಂಗೋಲಿಯನ್ನು ದೇವರ ಮುಂದೆ ಹಾಕಬೇಕು. ಅದರಲ್ಲೂ ಅವಶ್ಯವಾಗಿ ಪುಷ್ಯಮಾಸದ ಪಾಡ್ಯದಿಂದ ಪುಷ್ಯಮಾಸದ ಅಮಾವಾಸ್ಯೆವರೆಗೆ ಒಂದು ತಿಂಗಳು ದೇವರ ಮುಂದೆ ಈ ರಂಗೋಲಿಯನ್ನು ಹಾಕಿ ಎರಡು ತುಪ್ಪದ ದೀಪವನ್ನು ಹಚ್ಚಿ ಅರಿಶಿಣ ಕುಂಕುಮ ಹೂಗಳಿಂದ ಶಿಂಶುಮಾರನನ್ನು ಪೂಜಿಸಬೇಕು. ನಂತರ ಮಾರನೇ ದಿನ, ಅಂದರೆ ಮಾಘ ಮಾಸದ ಪಾಡ್ಯ ದಿನ, ಒಬ್ಬ ಬ್ರಾಹ್ಮಣರಿಗೆ ಕರೆದು ಶಿಂಶುಮಾರ ಪ್ರತಿಮೆಯನ್ನು ದಕ್ಷಿಣೆಯೊಂದಿಗೆ ದಾನ ಮಾಡಬೇಕು. ಇದರಿಂದ ವಿಶೇಷ ಫಲವಿದೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ಶಿಂಶುಮಾರ ರಂಗೋಲಿಯನ್ನು ಹೇಗೆ ಹಾಕಬೇಕೆಂಬುದನ್ನು ನೋಡೋಣ.